ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಹೆತ್ತಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬಾಣಮಾಕನಹಳ್ಳಿ ಗೇಟ್ ಬಳಿ ಇರುವಂತಹ ಬೇಕರಿ ಮುಂಭಾಗದಲ್ಲಿ ಬೈಕ್ನಲ್ಲಿ ಬರುತ್ತಿದ್ದಂತಹ ಯುವಕರನ್ನ ಮತ್ತೊಂದು ಯುವಕರ ಗುಂಪು ಅಡ್ಡಗಟ್ಟಿ ಕಬ್ಬಿಣದ ರಾಡ್ಗಳಿಂದ ಹಲ್ಲೆ ಮಾಡಿರುವ ಘಟನೆ ಆಗಸ್ಟ್ 6ರ ಬುಧವಾರವಾದ ನಿನ್ನೆ ಬೆಳಿಗ್ಗೆ ನಡೆದಿದೆ. ಬಾಣಮಾಕನಹಳ್ಳಿ ಗ್ರಾಮದ ನಿಖಿಲ್, ನಿಕೇಶ್ ಹಾಗೂ ಸುರೇಶ್ ಎಂಬ ಮೂವರು ದಲಿತ ಸಮುದಾಯಕ್ಕೆ ಸೇರಿದ ಯುವಕರ ಮೇಲೆ ತಾವರೆಕೆರೆ ಗ್ರಾಮದ ಸವರ್ಣೀಯರಾದಂತಹ ಉಮೇಶ್, ಗೋಪಾಲ್, ಪ್ರವೀಣ್, ಸುನಿಲ್, ನಾರಾಯಣ್ ಸೇರಿ ಹಲ್ಲೆ ಮಾಡಿದ್ದಾರೆ ಎಂದು ಭೀಮ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳು ಆರೋಪವನ್ನು ಮಾಡಿದ್ದಾರೆ. ಇನ್ನು ಘಟನೆಯ ವಿಚಾರ ತಿಳಿಯುತ್ತಿದ್ದಂತೆ ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ನೇತೃತ್ವದ ತಂಡ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನು ಸಹ ನೀಡಿದ್ದಾರೆ. ಪೊಲೀಸರು ಆಸ್ಪತ್ರೆಗೆ ತೆರಳಿ ಹಲ್ಲೆಗೊಳಗಾದಂತಹ ಯುವಕರ ಸ್ಥಿತಿಯನ್ನು ಸಹ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಹಲ್ಲೆ ಸಂದರ್ಭದಲ್ಲಿ ನಿಖಿಲ್ ಎಂಬ ಯುವಕನಿಗೆ ಎದೆ ಭಾಗದಲ್ಲಿ ತೀವ್ರವಾದ ಗಾಯ ಹಾಗೂ ಪಕ್ಕೆಲುಬಿನಲ್ಲಿ 6 ಮೂಳೆಗಳು ಕ್ರಾಕ್ ಬಿಟ್ಟಿದ್ದು, ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇಬ್ಬರು ಯುವಕರನ್ನ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ.
ಜೈ ಭೀಮ್. ಏನು ಇವತ್ತಿನ ಹೊಸಕೋಟೆ ತಾಲೂಕು ಬಾಣಮಾಕನಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಈ ಕುಟುಂಬಕ್ಕೆ ಇವತ್ತಿನ ದಿನ ಇದೇ ಬಾಣಮಾಕನಹಳ್ಳಿ ಗ್ರಾಮದ ಗೇಟ್ ಬಳಿ ಇರುವಂಥ ಒಂದು ಬೇಕರಿ ಮುಂದೆ ಏನು ದಲಿತ ಸಮುದಾಯಕ್ಕೆ ಸೇರಿದಂಥ ಇಬ್ಬರು ಯುವಕರ ಮೇಲೆ ಅದೇ ವ್ಯಾಪ್ತಿಗೆ ಬರುವಂಥ ತಾವರೆಕೆರೆ ಗ್ರಾಮದ ಇಬ್ಬರು ಮೇಲ್ವರ್ಗದ ಜಾತಿಯ ಸುರೇಶ್ ಹಾಗೂ ನಾರಾಯಣ ಮತ್ತು ಅವರು ಸಹ ಸಂಗಡಿಗರು ಇದನ್ನೇ ಅವ್ರ ಏನು ನಿಖಿಲ್ ಮತ್ತು ನಿಕೇಶ್ ಅನ್ನೋ ವ್ಯಕ್ತಿಗಳ ಮೇಲೆ ಇವತ್ತಿನ ಮಾರಣಾಂತಿಕ ಹಲ್ಲೆ ನಡೆಸಿ, ಜೊತೆಗೆ ಸುರೇಶ್ ಅನ್ನೋ ಒಂದು ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರ್ತಾರೆ. ಈ ವಿಚಾರವಾಗಿ ಏನು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಸಂಬಂಧಪಟ್ಟಂತಹ ವ್ಯಾಪ್ತಿಗೆ ಬರುವಂಥ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಏನೋ ಒಂದು ದೂರು ದಾಖಲಿಸಿ ಇವತ್ತಿನ ದಿನ ಈ ಕುಟುಂಬಕ್ಕೆ ರಕ್ಷಣೆ ಕೊಡೋ ಸಲುವಾಗಿ ನಾವು ಬೆನ್ನಿಗೆ ನಿಂತ್ಕೊಂಡಿರ್ತಾರೆ. ಏನು ಸಂಬಂಧಪಟ್ಟಂತ ಇಬ್ಬರು ಯುವಕರು ವ್ಯಾಪ್ತಿಗೆ ಸ್ಟೇಷನ್ ಸಂಬಂಧಪಟ್ಟ ಇಬ್ಬರು ಹುಡುಗರು ಹಲ್ಲೆ ಮಾಡಿರ್ತಾರೋ, ಇವರೊಂದು ವೈಯಕ್ತಿಕ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಸಮೀಪದಲ್ಲಿರುವಂತಹ ಏನೋ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅವ್ರು ಇಟ್ಕೊಂಡು ಮನ ಬಂದಂತೆ ಏನೋ ಒಂದು ಬೇಕರಿ ಮುಂದೆ ನೀವು ನೋಡ್ಬೋದು ಆ ವಿಡಿಯೋದಲ್ಲಿ ಯಾವ ರೀತಿ ಹೊಡೆದಿರ್ತಾರೆ ಅಂದರೆ ಒಂದು ನಾಯಿಗಿಂತ ಹೀನಾಯವಾಗಿ ಹೊಡೆದಿರ್ತಾರೆ. ಕೂಡಲೇ ಏನೋ ಒಂದು ಸಂಬಂಧಪಟ್ಟಂತಹ ಏನು ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಇವ್ರನ್ನ ಕೂಡಲೇ ಅವ್ರಿಗೆ ಅರೆಸ್ಟ್ ಮಾಡಿ ಏನು ಕಾನೂನು ರೀತಿಯನ್ನು ಅವ್ರನ್ನ ತೋರಿಸ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ಈ ಒಂದು ನೊಂದಂಥ ಕುಟುಂಬಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ವಿಚಾರವನ್ನು ನಾವು ತಮ್ಮ ಗಮನಕ್ಕೆ ನಿಲ್ಲಿಸ್ತಾ ಇದ್ದೀರಿ. ಏನಪ್ಪ ಅಲ್ಲ ನಡೆದಿದ್ದ ವಿಚಾರ ಏನಪ್ಪ ಅಲ್ಲಿ ನೋಡಿ, ಅಲ್ಲೇ ಒಳಪಟ್ಟಂತ ಯುವಕ ಈ ಹುಡುಗ ಆಗಿರ್ತಾನೆ, ಯಾವ ರೀತಿ ಹೊಡೆದಿರ್ತಾರೆ. ಇನ್ನಿಬ್ಬರು ಯುವಕರು ನಿಖಿಲ್ ಮತ್ತೆ ನಿಕೇಶ್ ಎಂಬ ಇಬ್ಬರು ಯುವಕರು ಇವತ್ತಿನ ದಿನ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಏನು ಅಡ್ಮಿಟ್ ಆಗಿರ್ತಾರೆ. ಕಾರಣ ಅವ್ರು ಹೊಡೆದಿರೋ ಏಟಿಗೆ ಪಕ್ಕೆಲುಬುಗಳು ಮುರಿದೋಗಿ ಅವರಿಬ್ಬರನ್ನ ಅಡ್ಮಿಟ್ ಮಾಡಿರ್ತಾರೆ. ಈ ಒಂದು ವಿಚಾರ ತಿಳಿದ ತಕ್ಷಣ ಏನು ವ್ಯಾಪ್ತಿಗೆ ಬರುವಂಥ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ತಕ್ಷಣ ಭೇಟಿ ಕೊಟ್ಟು ನಮಗೆ ಸಹಕರಿಸುತ್ತಾರೆ. ಏನಾಗಿದೆ
ಅಣ್ಣ, ನಾನು ನನ್ನ ಬಾಮೈನವ್ರು ಇಬ್ಬರೂ ತಾವರೆಕೆರೆಗೆ ಕೇಕ್ ಆರ್ಡ್ರ್ ಮಾಡೋಕ್ಕಂತ ಹೋಗಿದ್ದು ನಾವು. ತಾವ್ರೆ ನಮ್ಮೂರು ಗೇಟ್ ಬಿಟ್ಟು ನಾವು ಸ್ವಲ್ಪ ಮುಂದೆ, ಏನು ಜಾಸ್ತಿ ಏನಿಲ್ಲ, ಒಂದು 10 ಅಡಿ ಅಷ್ಟೇ ಮುಂದೆ ಹೋಗಿದ್ದು. ಬಂದು ಬೈಕಲ್ಲಿ ಬಂದರು. ಬಂದಂಗೆ, "ಏಯ್, ಗಾಡಿ ನಿಲ್ಸೋ ನನ್ನ ಮಗನೇ." ಯಾಕೋ ಅಂದರೆ, "ಏಯ್ ಒಟ್ಟು ನನ್ನ ಮಗನೇ, ಗಾಡಿ ನಿಲ್ಸು ನಿಲ್ಸೋ" ಅಂತ. ಹ್ಞೂ ಸರಿ, ಯಾಕೋ ಅಂದರೆ, "ಏಯ್ ಒಟ್ಟು ನನ್ನ ಮಗನೇ, ಎತ್ತಿದ್ದ ನನ್ನ ಮಕ್ಕಳು ನಿಮ್ಗೇನು ಕಮ್ಮಿ ಜಾತಿ ನನ್ನ ಮಕ್ಕಳು ನಿಮ್ಮದು, ನಿಲ್ಸೋ ಫಸ್ಟ್" ಅಂದ. ಹ್ಞೂ ಸರಿ ಬಿಡು, ನನಗವ್ನು ಪರಿಚಯ ಇಲ್ಲ. ಸರಿ ಆಯಿತು, ಪರಿಚಯ ಇಲ್ಲಲ್ಲ, ಏ ಏನು ಕೇಳೋಣ ಅಂತ ಗಾಡಿ ನಿಲ್ಲಿಸಿದೆ. ನಿಲ್ಸಿದ ತಕ್ಷಣ ಅವ್ನು ಬಂದಂಗೆ ರಾಡ್ ಎತ್ಕೊಂಡು ಅವ್ನು ಫಸ್ಟ್ ನನ್ನ ಬಾಮೈದ, ಅವ್ನು ಇರೋದೇ ಸಣ್ಣಗೆ, ಅವನಿಗೆ ಹಾಕ್ದ. ಅವ್ನಿಗೆ ಹಾಕೋನೆ ಅಂತ ಹೇಳ್ಬಿಟ್ಟು ನಾನು ಅವ್ನು ತಡಿಯೋಕೆ ಹೋಗಿದ್ರೆ ನನಗೆ ಹಾಕಿದ್ರು. ಆಮೇಲೆ ಇಬ್ಬರು ಮೂವರು ಇದ್ರಲ್ಲ, ಒಬ್ರಿಗೊಬ್ರು ಹಿಡ್ಕೊಂಡು ಏನೇನೋ ಮಾಡಿದ್ವಿ, ಆದರೂ ಆಗಲಿಲ್ಲ. ಮೂವರನ್ನೂ ಚೆನ್ನಾಗಿ ಹೊಡೆದಾಕ್ಬಿಟ್ರು. ಆಮೇಲೆ ಇನ್ನೊಬ್ಬ ಅವ್ರ ಅಣ್ಣ ಇನ್ನೊಬ್ಬನು ಬಂದ, ಉಮೇಶ್ನವ್ರ ಅಣ್ಣ ನಾರಾಯಣ್. ಅವ್ರ ಅಣ್ಣ ಬಂದಾಗೆ ನಮ್ಮ ಮೂವರನ್ನೂ ಚೆನ್ನಾಗಿ ಹೊಡೆದ, ಇನ್ನೂ ಚೆನ್ನಾಗಿ ಹೊಡೆದ. ಹೆಂಗೆ ಅಂದರೆ ನಾವು ಸುಸ್ತಾಗಿ ಬಿದ್ದೋಗಿದ್ರೇನೋ ಡೆಡ್ ಬಾಡಿ ಜೊತೆ ಫೈಟಿಂಗ್ ಮಾಡ್ದಂಗೆ ಇತ್ತು ಇವಾಗ.
ಏನು ಈ ಹಲ್ಲೆ ನಡೆಯುವಾಗ ಈ ತಾಯಿ ಸಹ ಒಂದು ಜಾಗದಲ್ಲಿರ್ತಾರೆ. ಏನು ಹಲ್ಲೆಗೊಳಪಟ್ಟ ಯುವಕರು ಏನಿರ್ತಾರೆ, ಇಬ್ಬರನ್ನು ಹೊಡೆಯುವಾಗ ತಾಯಿ ಕೂಡ ಇರ್ತಾರೆ. ವಯಸ್ಸಾಗಿರೋ ತಾಯಿ ಇರ್ತಾರಂತ ಅವ್ರಿಗೆ ಒಂದು ಏನೋ ಒಂದು ಮಾನವೀಯತೆ ಇಲ್ದಿರನೆ ತುಂಬಾನೇ ಒಂದು ಕ್ರೂರವಾಗಿ ವರ್ತನೆ ಮಾಡಿ ಹೊಡೆದು ಅವ್ರಿಗೆ ಏನೋ ಒಂದು ಹಲ್ಲೆ ಮಾಡಿ ಅವ್ರನ್ನ ಇವತ್ತಿನ ದಿನ ಒಂದು ಹಾಸಿಗೆ ಹಿಡಿಯೋ ಥರ ಅವ್ರನ್ನ ಮಾಡಿದ್ದಾರೆ. ಕೂಡಲೇ ಏನು ಅವ್ರಿಗೆ ಕಾನೂನು ರುಚಿ ಏನಂತ ಸಂಬಂಧಪಟ್ಟ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಠಾಣೆ ಸಿಬ್ಬಂದಿಗಳು, ಅಧಿಕಾರಿಗಳು ತೋರ್ಸ್ಬೇಕಂತ ಒಂದು ಇವತ್ತಿನ ನಿಟ್ಟಿನಲ್ಲಿ ಇವತ್ತು ಬಂದು ನ್ಯಾಯ ಒದಗಿಸ್ಕೊಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡು ನ್ಯಾಯ ಒದಗಿಸ್ಕೊಡ್ತೇವೆ. ಜೈ ಭೀಮ್.